ತರಗತಿಯಲ್ಲಿ ಪಾಠ ಮಾಡುವ ವೇಳೆ ಅಯೋಧ್ಯೆ ಶ್ರೀರಾಮನಿಗೆ ಅವಹೇಳನ ಮಾಡಿದ ಮಂಗಳೂರಿನ ಸಂತ ಜೆರೋಸಾ ಶಾಲೆಯ ಶಿಕ್ಷಕಿ ಸಿಸ್ಟರ್ ಪ್ರಭಾ ಅವರನ್ನ ಆಡಳಿತ ಮಂಡಳಿ ಕೊನೆಗೂ ಅಮಾನತು ಮಾಡಿದೆ. ಶಾಲೆಯ ಏಳನೇ ತರಗತಿಯಲ್ಲಿ ನೀತಿ ಬೋಧನೆ ಪಾಠ ಮಾಡುವ ವೇಳೆ ಶಿಕ್ಷಕಿ ಸಿಸ್ಟರ್ ಪ್ರಭಾ ಅವರು ಅಯೋಧ್ಯೆ ರಾಮಮಂದಿರ ಹಾಗೂ ಪ್ರಭು ಶ್ರೀರಾಮನ ಬಗ್ಗೆ ಅವಹೇಳನ ಮಾಡಿದ್ದಾರೆ ಎಂದು ವಿದ್ಯಾರ್ಥಿಗಳು ಪೋಷಕರ ಬಳಿ ಹೇಳಿದ್ದರು. ಇದು ತೀವ್ರ ವಿವಾದಕ್ಕೆ ಕಾರಣವಾಗಿದ್ದು, ಶಿಕ್ಷಕಿಯನ್ನು ಅಮಾನತುಗೊಳಿಸುವಂತೆ ಹಿಂದೂಪರ ಸಂಘಟನೆಗಳು, ಬಿಜೆಪಿ ಮುಖಂಡರು ಆಗ್ರಹಿಸಿದ್ದರು. ಸೋಮವಾರ ಶಾಲೆಯ ಮುಂಭಾಗ ನೂರಾರು ಸಂಖ್ಯೆಯಲ್ಲಿ ಆಕ್ರೋಶಿತರು ಜಮಾವಣೆಗೊಂಡು ಪ್ರತಿಭಟನೆ ನಡೆಯುತ್ತಿದ್ದಾಗ ಪೋಷಕರೊಂದಿಗೆ ಶಾಸಕ ವೇದವ್ಯಾಸ್ ಕಾಮತ್ ಕೂಡ ಆಗಮಿಸಿ ಶಾಲೆಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. ಈ ವೇಳೆ ಶಾಲೆ ಗೇಟ್ ಮುಂಭಾಗ ಶಾಸಕ ಹಾಗೂ ಪೋಷಕರನ್ನ ಪೊಲೀಸರು ತಡೆದಿದ್ದಾರೆ. ಈ ಸಂದರ್ಭ ಶಾಲೆಯ ಮುಂಭಾಗ ಜಮಾವಣೆಗೊಂಡ ಪೋಷಕರು ಶಿಕ್ಷಕಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಸ್ಥಳಕ್ಕೆ ಆಗಮಿಸಿದ ಆಡಳಿತ ಮಂಡಳಿ ಸದಸ್ಯರು ಶಿಕ್ಷಕಿಯನ್ನ ಅಮಾನತು ಮಾಡಿದ್ದಾಗಿ ತಿಳಿಸಿದ್ದಾರೆ. ಇದೇ ವೇಳೆ ಮುಖ್ಯ ಶಿಕ್ಷಕಿ ಅಮಾನತು ಆದೇಶ ಓದುವ ವೇಳೆ ಹಿಂದೂ ಕಾರ್ಯಕರ್ತರು ಹಾಗೂ ಪೋಷಕರು ಮತ್ತೆ ರೊಚ್ಚಿಗೆದ್ದಿದ್ದಾರೆ. ಅಡ್ಡಗೋಡೆಯಲ್ಲಿ ದೀಪ ಇಟ್ಟ ಆಡಳಿತ ಮಂಡಳಿಯನ್ನ ತರಾಟೆಗೆ ತೆಗೆದುಕೊಂಡು, ನೀವು ನಿಮ್ಮ ತಪ್ಪು ಒಪ್ಪಿಕೊಳ್ಳದೇ ಇದ್ದರೆ ನಾವು ಬಿಡಲ್ಲ, ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ ಅಂತ ಕಾಮತ್ ಎಚ್ಚರಿಕೆ ನೀಡಿದ್ದಾರೆ.
ಬೈದ್ರೆ ಇವರು ಬಿಡ್ತಾರಾ? ಬಿಡ್ತಾರ ಇವರು? ಬಿಡ್ತಾರಾ? ನಾವ್ ಹೇಳುದು ಇವತ್ತಿನ ತನಕ ನಾವು ಅದು ಮಾಡಿಲ್ಲ, ನಾವು ಅದು ಮಾಡಿಲ್ಲ ಅಲ್ವಾ ಅಣ್ಣ? ಒಂದು ಇಲ್ಲ ಯಾರು ನಾವು ಅದು ಮಾಡಿಲ್ಲ, ನಾವು ಮಾಡಲ್ಲ. ನಮಗೆ ರಕ್ತದಲ್ಲಿ ಬೇರೆಯವರಿಗೆ ಅವಹೇಳನ ಮಾಡುದು ನಮಗೆ ಇಲ್ಲ, ಯಾವ ದೇವರಿಗೂ ನಾವು ಮಾಡಲ್ಲ. ಇವತ್ತೊಂದು ಕೇಳ್ತೇವೆ, ಈ ಟೀಚರ್ ಎಲ್ಲಿಯಾದ್ರೂ ಅಲ್ಲನಿಗೆ ಮಾತಾಡಿದ್ರೆ ಈ ಬಿಲ್ಡಿಂಗ್ ಇಲ್ಲಿ ಇರ್ತಿತ್ತಾ? ಇವರು ಇಲ್ಲಿ ಇರ್ತಿದ್ರಾ? ಇರ್ತಿದ್ರಾ? ಸಿದ್ದರಾಮಯ್ಯ ಎಲ್ಲ ಅವ್ರ ಅಪ್ಪ ಬಂದ್ರು ಬಿಡ್ತಿದ್ರಾ? ಈ ಬಿಲ್ಡಿಂಗ್ ಅಲ್ಲಿ ಇರ್ತಿದ್ರಾ? ಮಾತಾಡಿ ನೋಡ್ಲಿ ಅವರು. ಹಿಂದೂ ಸಮಾಜದವರು ಬಹಳ ಸೌಮ್ಯ. ಇಲ್ಲಿ ಟೀಚರ್ ಇಲ್ಲಿ ಟೀಚರಿಗೆ ಟೀಚರ್ ಮಕ್ಕಳಿಗೆ ಹೂ ಹಾಕಬೇಡಿ, ತಿಲಕ ಹಾಕಬೇಡಿ, ಗೆಜ್ಜೆ ಹಾಕಬೇಡಿ, ಬಳೆ ಹಾಕಬೇಡಿ. ಯಾಕೆ ಹಾಕಬೇಡಿ ಅಮ್ಮ? ನೀವು ಅಧಿಕಾರಿ ಅಲ್ಲ, ನಿಮಗೆ ನಿಮ್ಗೆ ಈಗ ಹೇಳಿಲ್ಲ, ನೀವು ಕೆಲಸ ಮಾಡ್ತೀರಿ ನಾಳೆ ಇಲ್ಲ. ಯಾವ ರೀತಿಯಲ್ಲಿ ಹೋಗುತ್ತೆ ನಮ್ಗೆ ಗೊತ್ತಿಲ್ಲ. ನಮ್ಮ ಹೋರಾಟ ನಮ್ಮ ದೇವರಿಗಾಗಿ. ನಾನು ಅವ್ರಿಗೆ ಕೇಳಿದೆ, ಯೇಸುವಿಗೆ ಯಾರಾದ್ರೂ ಒಬ್ರು ಮಾತಾಡಿದ್ರೆ ನೀವು ಬಿಡ್ತೀರಾ ಅಂತ ಕೇಳಿದೆ. ಕೇಳಿದೆ ನಾನು ಸರ್, ಹೇಳಿದ್ದೇನೆ, ಯೇಸುಗೆ ಮಾತಾಡಿದ್ರೆ ನಿಮ್ಗೆ ಆಗೋದಿಲ್ವಾ? ರಾಮನಿಗೆ ಮಾತಾಡಿದ್ರೆ ನಮ್ಗೆ ಆಗಲ್ಲ. ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಹೂ ತೆಗ್ಸುದು, ಕಿವಿ ತೆಗ್ಸುದು.
ಸರ್, ಏನಿದೆ ಮಾತಾಡೋಣ ಒಳಗಡೆ.
ಅಲ್ಲ ಈಗ ಸರ್ ನೀವು ಸರ್
ಬಟ್ ಸರ್, ಈಗ ಈ ಪಬ್ಲಿಕ್ ಅಲ್ಲಿ ಸರ್ ಸುಮ್ಮನೆ ಇಶ್ಯೂ ಆಗ್ತದೆ.
ಸರ್ ಈಗ ಏನಿಲ್ಲ ಸರ್, ನಾನು ಒಂದು ಹೇಳ್ತೇನೆ, ನಾನು ಯಾರನ್ನೂ ನಿಲ್ಲಿಕ್ಕೆ ಹೇಳಲ್ಲ.
ಒಳಗಡೆ ಹೋಗಿ ಮಾತಾಡೋಣ ಸರ್.
ಮಕ್ಕಳನ್ನ ಅವರು ಅವರ ಸರ್ ನಾನು ಮಾಡಿ ಸರ್ ಸರ್ ಮಕ್ಕಳ ಮಕ್ಕಳನ್ನ ಮಕ್ಕಳನ್ನ ಅವರ ಪೇರೆಂಟ್ಸ್ ಕರ್ಕೊಂಡು ಹೋಗ್ತಾರೆ, ನಂದೇನು ಅಭ್ಯಂತರ ಇಲ್ಲ.
ಇಲ್ಲ ಸರ್, ತಮ್ ತಮ್ಮ ಮುಂದೆ ಇಲ್ಲ ತಮ್ಗೆ ನೋಡಿ ನೂರಾರು ಜನ ಬರ್ತಾರೆ ಸರ್, ಇಶ್ಯೂ ಹಾಗೆ ಆಗ್ತದೆ ಸರ್. ತಾವು ಮುಂದೆ ಬಂದ್ರೆ ಸರ್, ತಾವು ಮುಂದೆ ಬಂದ್ರೆ
ನಾನ್ ನಿಲ್ಸಿದಲ್ಲ ಸರ್, ನಾನೊಂದು ಹೇಳಿ, ನೀವು ಒಂದೇ ಮಿನಿಟ್ ಆ ಅವರು ಅವರ ಮನೆ ಅಲ್ಲಿ ಲೆಟರ್ ತಂದು ಕೊಡ್ಲಿ ಅಲ್ಲ ಡಿ ಡಿ ಪಿಗೆ
ಅವರು ಬರೆದು ಕೊಟ್ರೆ ಆಯ್ತು, ಅಲ್ಲಿ ಮುಗೀತಲ್ಲ. ಲೆಟರ್ ತಂದು ಕೊಟ್ರೆ ಆಯ್ತು.
ಏನಿದೆ ಮಾತಾಡೋಣ, ಏನಿದೆ ಮಾತಾಡೋಣ, ಬಟ್
ಇಬ್ಬರು ನಮ್ಮನತ್ತು.
ಅಲ್ಲ, ಅವ್ರ ಹತ್ರ ಹೇಳಿದ್ದು ಅವ್ರು ಬರ್ಕೊಂಡು ಬರ್ಲಿಕ್ಕೆ, ಅವ್ರು ಬಂದ ಕೂಡಲೇ ಬರೆದ್ರೆ ಆಯ್ತಲ್ಲ, ಹೋಗುದು.
ಸ್ವಲ್ಪ ಮುಂದೆ ಹೋಗಿ. ಸರ್, ಈಗ ತಂದು ಕೊಟ್ಟು ಅದ್ರಲ್ಲಿ ಒಂದು ಮೆನ್ಷನ್ ಮಾಡ್ಲಿಲ್ಲ.
ಮೆನ್ಷನ್ ಮಾಡ್ಬೇಕಲ್ಲ.
ಅಲ್ಲ ರೀ, ಏನಿದೆ, ನಾವು ಏನ್ ಹೇಳೋದು, ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡೋಣ ಅಷ್ಟೇ.
ಸರ್, ನನಗೆ
ಅದರ ಬಗ್ಗೆ ಆ, ಟೀಕೆ ತಕರಾರು ಮಾಡೋರು ನಾನು ಇಲ್ಲ. ಬಟ್ ಫಸ್ಟ್ ಹೋಗಿ ಮಾತಾಡೋಣ ಸರ್. ಈ ರೀತಿ ನಿಂತ್ಕೊಂಡು ಮಾಡೋದು ಸರ್ ಇಲ್ಲ, ಹೋಗಿ ನಿಂತ್ಕೊಂಡು
ಸರ್ ಹೋಗಿ ಮಾತಾಡೋದೇನು ಸರ್? ಐದು ಗಂಟೆ ನಾನು ಗೇಟ್ ಬುಡದಾಗೆ ಕೂತ್ಕೊಂಡಿದ್ದೇನೆ.
ಎಲ್ಲ ಮಾತಾಡಿ ಬಂದ್ರೆ ಆಯ್ತು, ಅಲ್ಲಿಗೆ ಮುಗೀತು.
Five hours I have waited. ನಿಮ್ಮ ಡಿ ಡಿ ಪಿ ನಾಲ್ಕು ಗಂಟೆ ಕೂತ್ಕೊಂಡಿದ್ದಾರೆ. ಕೂತ್ಕೊಳ್ಳಿ ನೋಡಿ, ಕೂತ್ಕೊಳ್ಳಿ ನೀವು ನಾಲ್ಕು ಗಂಟೆ. ಎಲ್ಲಿದ್ದಾರೆ ಇನ್ಸ್ಪೆಕ್ಟರ್? ಇವರಿದ್ದಾರೆ, ಎಲ್ಲರೂ ಇದ್ದಾರೆ. ನಾನೊಂದು ಸ್ಥಳೀಯ ಶಾಸಕ. ಇಲ್ಲಿ ನೀರು ಬಂದಿಲ್ಲ ಅಂದ್ರೆ ನಮ್ಮ ಕಾರ್ಪೊರೇಟರ್ ಬರಬೇಕು. ಆ ಕಾರ್ಪೊರೇಟರ್ಗೆ ಗೇಟ್ ತೆಗೆಯಲ್ಲ ಇವರು. ನನಗೆ ನಮಗೆ ನಮಗೂ ಫ್ರಸ್ಟ್ರೇಷನ್ ಆಗುತ್ತೆ, ನಮಗೂ ಇದೆ. ಹಾಗಂತ ಎಂತದಾದ್ರೂ ನಾವು ನಮ್ಮ ರಾಮನನ್ನಂತೂ ಬಿಟ್ಕೊಡ್ಲಿಕ್ಕೆ ಆಗೋದೇ ಇಲ್ಲ ಸರ್. ನನಗೆ ರಾಮನ, ನಾನು ರಾಮನನ್ನು ಬಿಟ್ಕೊಟ್ರೆ ನನಗೆ ಶಾಸಕ ಹೋದ್ರು ಅಷ್ಟೇ ಹೋಯ್ತು. ನಾನು ರಾಮನನ್ನು ಬಿಟ್ಕೊಡ್ಲಿಕ್ಕೆ ಆಗಲ್ಲ.
ಅದಕ್ಕಾಗಿ ನಾವು.
I request you, please please don't to this. Let them let them ಅವ್ರಿಗೆ ಇನ್ನು ಟೈಮ್ ಇದೆ, ಅದೆಲ್ಲ ಬಂದು ಅವ್ರು ಮಾತಾಡ್ತಾರೆ. ಈಗ ಅವ್ರಿಗೆ ಮನೆ I I I request all of you, please, ಮಕ್ಕಳು ಮಾತ್ರ ಮನೆ ಕಳಿಸಿ.
ಮಕ್ಕಳಿಗೆ ಹೇಳಿಕೊಂಡು ಈಗ ಸಿಸ್ಟರ್ ಎಂತ ಹೇಳಿದ್ದಾರೆ ಅಂತ ವಿಷಯ ನೋಡಿ.
ಎಲ್ಲ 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 ಮಾತು.